Marga ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ನಾನು ಬಯಸ್ತೇನೆ. ಇವತ್ತೊಂದು ವಿಷಯದ ಕುರಿತು ನಿಮ್ಮೊಂದಿಗೆ ಕೆಲವು ಸಂಗತಿಗಳನ್ನು ಹಾರ್ದಿಕವಾಗಿ ಚರ್ಚೆ ಮಾಡಲಿಕ್ಕೆ ನಾನು ಬಯಸಿದ್ದೇನೆ. ಕರ್ ಇಡೀ ಭಾರತದ ತತ್ವಜ್ಞಾನಿಗಳಲ್ಲಿ, ಚಿಂತಕರಲ್ಲಿ, ವಿಚಾರವಾದಿಗಳಲ್ಲಿ, ಮೇಧಾವಿಗಳಲ್ಲಿ ಒಬ್ಬರು ಓಶೋ ರಜನೀಶ್. ಆದರೆ ಈ ಓಶೋ ರಜನೀಶರನ್ನು ನಮ್ಮ ಭಾರತದ ಮಾಧ್ಯಮಗಳಾಗಿರ್ಬೋದು, ಇಲ್ಲಿಯ ಧಾರ್ಮಿಕ ಮುಖಂಡರಾಗಿರ್ಬೋದು, ಅವರನ್ನ ಕಂಡರಿಸಿದ ಬಗೆ, ಅವರನ್ನು ಚಿತ್ರಿಸಿದ ಬಗೆ ತುಂಬ ವಿಚಿತ್ರವಾಗಿತ್ತು. ಅವರೊಬ್ಬ ಸೆಕ್ಸ್ ಗುರು ಅಂತ ಹೇಳುವ ಮೂಲಕ, ಪಟ್ಟ ಕಟ್ಟುವ ಮೂಲಕ ಅವರ ಅನೇಕ ವಿಚಾರಗಳು, ಅವರ ಅನೇಕ ಚಿಂತನೆಗಳು ನಮ್ಮ ಭಾರತದಲ್ಲಿ ಚರ್ಚೆ ಆಗದೇ ಇರುವಂತೆ ತಡೆಗಟ್ಟಿತು ಅಂತ ನಾನು ಇಲ್ಲಿ ಮುದ್ದಾಮಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅವ್ರ ಬಗ್ಗೆ ನನಗೆ ತುಂಬ ಕುತೂಹಲ ಇತ್ತು, ಅವರ ಚಿಂತನೆಗಳು, ಅವರ ವಿಚಾರಗಳು ಹೇಗಿವೆ ಅಂತ. ಹಾಗಾಗಿ ಕೆಲವು ಪುಸ್ತಕಗಳನ್ನು ಓದಲು ಶುರು ಮಾಡಿದೆ. ನಿಜಕ್ಕೂ ಅವರು ಅತ್ಯಂತ ಸ್ಪಷ್ಟವಾಗಿ, ನಿಖರವಾಗಿ ಮತ್ತು ಖಚಿತವಾಗಿ ಹೇಳಿದಂಥ ಕೆಲವು ವಿಚಾರಗಳು ನಿಜಕ್ಕೂ ನನ್ನನ್ನು ಪ್ರಭಾವಿಸಿವೆ. ಅವರು ಶರಣರ ವಿಚಾರಗಳಿಗೆ ಹತ್ತಿರ ಹತ್ತಿರ ಅನ್ನುವಂತೆ ಅವರು ಅವರ ವಿಚಾರಗಳಿವೆ. ಅವುಗಳನ್ನು ಕುರಿತು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲು ಬಯಸಿದ್ದೇನೆ. ತೀರಾ ಇತ್ತೀಚೆಗೆ ಪಂಡಿತ ಪುರೋಹಿತ ಮತ್ತು ರಾಜಕಾರಣಿ, ಪಂಡಿತ ಪುರೋಹಿತ ಮತ್ತು ರಾಜಕಾರಣಿ ಈ ಪುಸ್ತಕವನ್ನು ಓದಿದೆ. ಈ ಪುಸ್ತಕದ ಹಲವು ಸಂಗತಿಗಳನ್ನು, ಹಲವು ಮಗ್ಗಲುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳದೆ ನನಗೆ ಖಂಡಿತವಾಗಿಯೂ ನಿದ್ರೆ ಬರಲಿಕ್ಕೆ ಆಗಲಿ, ಸುಖ ನೆಮ್ಮದಿಯಿಂದ ಇರಲಿಕ್ಕೆ ಆಗಲಿ ಸಾಧ್ಯ ಇಲ್ಲ ಅಂತ ಅನಿಸ್ತದೆ. ಯಾಕಂದರೆ ಇವು ಮಾತುಗಳು, ಈ ವಿಚಾರಗಳು ನಮ್ಮನ್ನು ಚಿಂತೆಗೀಡು ಮಾಡ್ತವೆ, ವಿವೇಚನೆ ಮಾಡುವ ಮಾಡುವುದಕ್ಕೆ ಪ್ರೇರೇಪಣೆ ನೀಡ್ತವೆ. ಜೊತೆಗೆ ನಾವು ಸಚ್ಚಾರಿತ್ರ್ಯವಂತರಾಗಲು, ನಾವು ನಿಜವಾದ ಸತ್ಯವನ್ನು ತಿಳಿದುಕೊಂಡು ಬದುಕಲಿಕ್ಕೆ ಸಹಾಯ ಆಗ್ತವೆ. ಆ ಕಾರಣಕ್ಕಾಗಿ ಕೆಲವು ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಓಶೋ ಅವರು ಹೇಳ್ತಾರೆ, ಈ ಪಂಡಿತ, ಮುಲ್ಲಾ, ಪಾದ್ರಿ, ಪೂಜಾರಿ ಇತ್ಯಾದಿ ಜನಗಳೇನಿದ್ದಾರೆ, ಇವರು ಸಮಾಜದ ಮುಖ್ಯವಾಹಿನಿಯಲ್ಲಿ ಇರ್ತಾ ಇರ್ ಇದ್ದಾರೆ ಅಂತ ನಮಗೆ ಕಾಣಿಸಿಕೊಳ್ತಾರೆ. ಆದರೆ ನಮ್ಮ ಜನಸಾಮಾನ್ಯರ ಸತ್ಯ ಶೋಧನೆಗೆ ಅವರು ಅಡ್ಡಿಗಾಲಾಗಿದ್ದಾರೆ ಅಂತ ಸ್ಪಷ್ಟ ಮಾತುಗಳನ್ನು ಹೇಳಿದ್ಬಿಡ್ತಾರೆ ಅವರು. ಇವರು ಸತ್ಯ ಶೋಧನೆ ಅನವಶ್ಯಕ ಅಂತ ಹೇಳ್ತಾರೆ. ಯಾಕಂದ್ರೆ ಈಗಾಗಲೇ ಅದನ್ನು ಕಂಡು ಹಿಡಿದು ಬಿಟ್ಟಿವಿ ನಾವೆಲ್ಲ ಸತ್ಯ ಶೋಧನೆಯನ್ನ. ನಿಮ್ಮ ಕೆಲಸ ಏನಿದ್ರು ನಂಬೋದಷ್ಟೇ. ಸ್ವರ್ಗ ಇದೆ ಅಂತ ಹೇಳಿವಿ, ನಂಬಬೇಕು. ಮುಕ್ತಿ ಸಿಗ್ತಂತ ಹೇಳಿವಿ, ನಂಬಬೇಕು. ನಿಮಗೆ ಈ ಲೋಕ ಸುಳ್ಳಂತ ಸುಳ್ಳಂತ ಹೇಳಿದೀವಿ, ನಂಬಬೇಕು. ಈ ನಂಬಿಕೆಗಳ ಮೂಲಕ ನಮ್ಮನ್ನ ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಅನ್ನುವ ಮಾತನ್ನ ಖಚಿತವಾಗಿ ಹೇಳ್ತಾರೆ ಅವರು.
ಮತ್ತು ಇದು ಪ್ರಪಂಚ ಏನಲ್ಲ, ಈ ದುಃಖದಿಂದ ಕೂಡಿದೆ ಅಂತ. ಈ ಹೆಂಡತಿ, ಮಕ್ಕಳು, ಸಂಬಂಧಗಳು ಇವೆಲ್ಲ ಇವೆಲ್ಲ ಇವು ದುಃಖದಿಂದ ಕೂಡಿವಂತ. ಸ್ವರ್ಗದಲ್ಲಿ ಮಾತ್ರ ಸುಖ ಇದೆ ಅಂತ. ಅಲ್ಲಿಯ ಸುಖದ ಲಾಲಸಿಗಾಗಿ ಇಲ್ಲಿಯ ಜೀವನವನ್ನು ನಾವು ತ್ಯಜಿಸಬೇಕಂತೆ. ಈ ಮಾತುಗಳ ಮೂಲಕ ನಮಗೆ ಚೆನ್ನಾಗಿ ಬದುಕುವಂತೆ, ಚೆನ್ನಾಗಿ ಬಾಳುವಂತೆ, ಸುಸಂಸ್ಕೃತವಾಗುವ ಸುಸಂಸ್ಕೃತವಾಗಿ ನಡೆ ನುಡಿಗಳನ್ನು ಇಟ್ಟುಕೊಳ್ಳದಂತೆ ಈ ಮುಲ್ಲಾ, ಪಾದ್ರಿ ಮತ್ತು ಪುರೋಹಿತರು ತಡೆ ಹಿಡಿದಿದ್ದಾರೆ ಅಂತ ಅನ್ನುವ ಮಾತುಗಳನ್ನು ಓಶೋ ಅವರು ಇಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಇವರು ಸತ್ಯವನ್ನು ಎಂದಿಗೂ ಕೂಡ ಪ್ರೇಮಿಸುವುದಿಲ್ಲ, ಪುರಸ್ಕರಿಸುವುದೂ ಇಲ್ಲ. ಇವರು ಸತ್ಯದ ವೈರಿಗಳು ಈ ಪಂಡಿತ ಮುಲ್ಲಾ ಪಾದ್ರಿಗಳು. ನೀವು ಎಷ್ಟು ಸತ್ಯಕ್ಕೆ ಹತ್ತಿರ ಆಗ್ತಿರೋ, ಸತ್ಯವನ್ನ ಪ್ರತಿಪಾದನೆ ಮಾಡ್ಲಿಕ್ಕೆ ನೀವು ಎಷ್ಟು ರೆಡಿ ಆಗ್ತಿರೋ, ಅವರು ಅಷ್ಟೇ ನಿಮಗೆ ವೈರಿಗಳಾಗ್ತಾರೆ. ಯಾಕೆ ವೈರಿಗಳಾಗ್ತಾರೆ ಅಂದ್ರೆ, ನೀವು ಅವರ ಗಿರಾಕಿಗಳನ್ನ ಕಸಿದುಕೊಳ್ಳುವಿರಿ. ಆತ ಮೌಢ್ಯಗಳನ್ನು ಬಿತ್ತಿ ಗಿರಾಕಿಗಳನ್ನಾಗಿ ಮಾಡಿಕೊಂಡಿದ್ದಾನೆ ಇಡೀ ರಾಷ್ಟ್ರವನ್ನ. ನೀವು ಅವರನ್ನ ಕಸಿದುಕೊಳ್ತೀರಿ, ಹಾಗಾಗಿ ಅವನಿಗೆ ಅವನ ವ್ಯಾಪಾರಕ್ಕೆ ನೀವು ಧಕ್ಕೆ ತರ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಬಗ್ಗೆ ಆತ ಸಿಟ್ಟಾಗ್ತಾನೆ. ಆತನ ಅಡ್ಡಿ ವ್ಯಾಪಾರಕ್ಕೆ ನೀವು ಅಡ್ಡಿಯಾಗಿರಿ. ಈತನಿಗೆ ವಾದ ಮಾಡೋದು ಬಿಟ್ಟು ಇನ್ಯಾವುದೇ ಕೆಲಸಗಳೇ ಇಲ್ಲ. ಬರೇ ವಿತಂಡಗಳು, ಕುತರ್ಕಗಳು, ಕುತರ್ಕಗಳು ವಿತಂಡವಾದದ ಮೂಲಕ ನಿಮ್ಮನ್ನ ಗೆಲ್ಲಬೇಕಂತಾನೆ ಹೊರತಾಗಿ ಹಾರ್ದಿಕವಾಗಿ ಮನಸ್ವಿಯಾಗಿ ನಿಮ್ಮನ್ನ ಈತ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಈ ಕುತರ್ಕದ ಮೂಲಕ ನಿಮ್ಮನ್ನ ಗೊಂದಲಕ್ಕೆ ಈಡು ಮಾಡಿ ನಿಮ್ಮನ್ನ ಗಲಿಬಿಲಿಗೊಳಿಸಿ ತಾನು ನಮ್ಮನ್ನ ಆಳ್ಬೇಕಂತ ಬಯಸ್ತಾನೆ. ಈತ ಇಂತಹ ಜನಗಳನ್ನು ಇಡೀ ಜಗತ್ತಿನ ಎಲ್ಲೆಡೆಯೂ ಕೂಡ ನೀವು ಕಾಣ್ಬೋದು. ಇವರ ಕಾರಣಕ್ಕಾಗಿಯೇ ಇಡೀ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಯುದ್ಧ ನಡೆದನ್ನು ನಾವು ನೀವು ಈಗಾಗಲೇ ನೋಡಿದ್ದೇವೆ. ಆದರೆ ಈ ಪುಣ್ಯಾತ್ಮರು ಈ ಯುದ್ಧಗಳನ್ನು ಧರ್ಮ ಯುದ್ಧ ಅಂತ ಕರೀತಾರೆ. ನಮಗೆ ನಾಚಿಕೆ ಆಗಬೇಕು. ಇಂಥವು ಧರ್ಮ ಯುದ್ಧ ಆಗ್ಲಿಕ್ಕೆ ಸಾಧ್ಯನಾ? ಯಾವುದಾದ್ರೂ ಧರ್ಮ ಒಬ್ಬರನ್ನ ಒಬ್ಬರನ್ನ ಎತ್ತಿ ಕಟ್ಟಿ ಮತ್ತೊಬ್ಬರನ್ನ ಕೀಳಾಗಿ ಕಂಡು ಅವರನ್ನ ಕೊಲೆ ಮಾಡಲಿಕ್ಕೆ, ಅವರ ಮೇಲೆ ದಂಡೆತ್ತಿ ಹೋಗ್ಲಿಕ್ಕೆ, ಅವರ ಸಂಹಾರ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಅನ್ನೋ ಪ್ರಶ್ನೆಯನ್ನ ಓಶೋ ಅವರು ನಮಗೆ ಕೇಳ್ತಾರೆ. ಇವರು ಇಂದ ನೀವು ಎಷ್ಟು ದೂರ ಇರ್ತೀರೋ ಅಷ್ಟು ನಿಮ್ಗೆ ಒಳ್ಳೇದು. ಇವರು ಸಂಪರ್ಕದಾಗ ನೀವು ಬಂದ್ರಿ ಅಂದ್ರೆ ನೀವು ಖಂಡಿತವಾಗಿಯೂ ಅಪವಿತ್ರರಾಗ್ತೀರಿ ಅಂತ ಹೇಳ್ತಾರೆ. ಈ ಭೂಮಿಯ ಮೇಲೆ ಇವರಂತ ಉದ್ಯೋಗ ಏನಿದೆಯಲ್ಲ, ಛೇ ಛೇ ಛೇ, ಓಶೋ ಅವರು ಹೇಳತಕ್ಕಂಥ ಪದ ವಾಕರಿಕೆ ಬರುತ್ತಂತ. ಇಂಥ ಉದ್ಯೋಗ, ಹೊಲಸು ಉದ್ಯೋಗ ಬೇರೆ ಮತ್ತೊಂದು ಇಲ್ವೇ ಇಲ್ಲಂತ. ನಾನೊಬ್ಬ ಉದ್ಧಾರಕ, ನನ್ನ ನಂಬ್ರಿ, ನಾನು ನಿಮ್ಮನ್ನು ಮುಕ್ತಿಗೆ ಗೊಳಿಸ್ತೀನಿ, ನಾನೊಬ್ಬ ನಿಮ್ಮ ರಕ್ಷಕ ಅಂತ ಹೇಳ್ತಾನಲ್ಲ, ಇವೆಲ್ಲವೂ ಕಪಟ ಮಾತುಗಳಂತೆ. ಈ ಸೆರೆಮನೆಯಿಂದ ಈ ಸೆರೆಮನೆ ಯಾವುದಂದ್ರೆ ಆಧ್ಯಾತ್ಮಿಕ ಸೆರೆಮನೆ ಇದು. ಆತನೇ ನಿಮಿಷದ ಮತಧರ್ಮದ ಸೆರೆಮನೆ ಇದು. ಇವರು ಇವು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಇವೆಲ್ಲ ಬಂಧನಗಳು. ಈ ಬಂಧನಗಳನ್ನು ದಾಟಿ ನಾವು ಬರ್ಬೇಕಂತ ಅವ್ರು ಹೇಳ್ತಾರೆ. ಪ್ರತಿಯೊಂದು ಮನುಷ್ಯನಿಗೂ ಆತ್ಮಗೌರವ ಇದೆ, ಸ್ವಾಭಿಮಾನ ಇದೆ. ಆತ್ಮಗೌರವ, ಸ್ವಾಭಿಮಾನ ಇವೆಲ್ಲವನ್ನ ಮರೆಮಾಚಿ ತಾನೊಬ್ಬನೇ, ನಾನೊಬ್ಬ ನನ್ನನ್ನ ಪಾಪಿ ಅಂತ ಕರೀತಾರೆ ಇವರು, ಮನುಷ್ಯನನ್ನ ಪಾಪಿ ಅಂತ ಕರೀತಾರೆ. ಇವರೆಂತ ದುಷ್ಟರು. ನೀವು ನಿಮ್ಮ ಸ್ವಾತಂತ್ರ್ಯಗಳಿಗೆ ಕಡಿವಾಣ ಹಾಕಿ, ನಿಮ್ಮ ಚಿಂತನೆಗಳನ್ನ ಕಡಿವಾಣ ಹಾಕಿ ಬಲಿಯಾಗಿದ್ದೀರಿ. ಹಾಗಾಗಿ ನೀವು ಮಾನಸಿಕ ಮತ್ತು ಆಧ್ಯಾತ್ಮಿಕ ಗುಲಾಮಿಯ ಗಿರಿಯಲ್ಲಿ ಮುಳುಗಿದ್ದೀರಿ ಅಂತ ಓಶೋ ನಮಗೆ ಎಚ್ಚರಿಸಲಿಕ್ಕೆ ಬಯಸ್ತಾರೆ. ಜಾರ್ಜ್ ಗುರ್ಜೈಫ್ ಅವರು ಒಂದು ಮಾತನ್ನು ಹೇಳ್ತಾರೆ, ಪ್ರತಿಯೊಂದು ಧರ್ಮವು ಪರಮಾತ್ಮನ ವಿರೋಧಿ. ಪ್ರತಿಯೊಂದು ಧರ್ಮ ಅದು ಯಾವುದೇ ಇರ್ಬೋದು, ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರೈಸ್ತ ಇರ್ಬೋದು, ಇತ್ಯಾದಿ ಇತ್ಯಾದಿಗಳಿರ್ಬೋದು, ಅವೆಲ್ಲವೂ ಪರಮಾತ್ಮನ ವಿರೋಧಿಗಳಂತೆ. ನಾವು ಮುಕ್ತವಾಗಿ ಆಲೋಚಿಸುವುದಕ್ಕೆ, ಚಿಂತಿಸುವುದಕ್ಕೆ, ನಮ್ಮ ಕರ್ತೃತ್ವ ಶಕ್ತಿಯ ಮೂಲಕ ಆ ಬಗ್ಗೆ ಸತ್ಯವನ್ನು ಅರಿತುಕೊಳ್ಳುವುದಕ್ಕೆ ಅವೆಲ್ಲ ಅಡ್ಡಿಗಲಾಗಿವೆ ಅಂತೆ. ನೋಡ್ರಿ, ಒಂದ್ಸಲ ಅವ್ರು ಹೇಳ್ತಾರೆ ಓಶೋ ಅವರು, ಈ ಮತಧರ್ಮಗಳನ್ನ ಪರಿಪಾಲನೆ ಮಾಡ್ತಾರೆ. ಅವ್ರ ಮುಖ ನೋಡ್ರಿ, ಎಷ್ಟು ಮುಖ ಸಿಂಡ್ರಿಸ್ಕೊಂಡಿರ್ತಾರೆ ಅವರು. ಕಂಗಳ ಸ್ವಲ್ಪ ಕಣ್ಣುಗಳಲ್ಲಿ ಏನಾದ್ರು ಹೊಳಪುಗಳು ಬೀತೇನೆ ಇವ್ರಲ್ಲಿ ಕಣ್ಣಲ್ಲಿ, ಸೃಜನಶೀಲತೆ ಅನ್ನೋದು ಇವರಲ್ಲಿ ಇದೆಯಾ? ಮಾನಸಿಕ ಶಾಂತಿ, ಮೌನ ಇದ್ಯಾವುದಾದ್ರು ಗೊತ್ತ ಅವರಿಗೆ? ಒಂಚೂರು ಸಂಭ್ರಮ ಒಂದ್ ಇದೇನು ನೋಡ್ರಿ ಅವರಲ್ಲಿ, ಏನೋ ತಲೆ ಮೇಲೆ ಹೊತ್ತುಕೊಂಡು ಹೊತ್ತುಕೊಂಡು ಅಂತ ಓಡಾಡ್ತಿರ್ತಾರೆ ಓಡಾಡ್ತಿರ್ತಾರೆ. ಈ ಇವ್ರು ನಿಜಕ್ಕೂ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯನಾ? ಇವರು ತಮ್ಮನ್ನು ತಾವೇ ದಂಡಿಸಿಕೊಳ್ತಾರೆ ಯಾವುದ್ರ ಮೂಲಕ? ಒಬ್ರು ಯಾರೋ ತ್ರಿಶೂಲ ಚುಚ್ಚಿಕೊಳ್ತಾನೆ, ಇನ್ನೊಬ್ಬ ಏನೋ ಬಟ್ಟೆ ಹಾಕೊಂಡು ಸಂಭ್ರಮಿಸ್ತಾನೆ. ಸಂಭ್ರಮಿಸಿಲ್ಲ ಅದೊಂಥರ ಮೋಸ ಮಾಡ್ತಾನೆ ನಮಗೆಲ್ಲರೂ. ಇವರೆಲ್ಲರೂ ಕಪಟ ವೇಷಿಗಳು, ಇವರೆಲ್ಲ ಕುರಿಗಳ ಗುಂಪಿಗೆ ಸೇರಿ ಸೇರಿದವರು, ಇವರೆಲ್ಲ ಒಂದು ರೀತಿಯ ಗುಲಾಮರು ಅಂತ ಹೇಳ್ತಾರೆ. ಈ ಗುಲಾಮರು ಸ್ವತಂತ್ರವಾಗಿ ಆಲೋಚಿಸುವ ನಮ್ಮಂಥವರಿಗೆ ಸ್ವಾತಂತ್ರ್ಯದ ಸುಖವನ್ನು ಕೊಡ್ಲಿಕ್ಕೆ ಸಾಧ್ಯನ ಅಂತಕ್ಕಂಥ ಪ್ರಶ್ನೆಯನ್ನ ಓಶೋ ಅವರು ನಮಗೆ ಹೇಳ್ತಾರೆ. ಈ ಮುಲ್ಲಾ ಪಾದ್ರಿ ಪೂಜಾರಿಗಳದಲ್ಲ, ಮನುಷ್ಯನ ವಿಕಾಸವನ್ನ, ಮನುಷ್ಯನ ಬೆಳವಣಿಗೆ ಇದೆಯಲ್ಲ, ಬೌದ್ಧಿಕ ಬೆಳವಣಿಗೆ ಅದಲ್ಲ, ಈ ಸಾಮಾಜಿಕ ಬೆಳವಣಿಗೆ ಅದಲ್ಲ, ಆಧ್ಯಾತ್ಮಿಕ ಬೆಳವಣಿಗೆ ಅದಲ್ಲ, ಇದನ್ನೆಲ್ಲ ಸ್ಟಾಪ್ ಮಾಡಿದ್ದಾರಂತೆ, ನಿಲ್ಲಿಸಿ ಬಿಟ್ಟಿದ್ದಾರಂತೆ. ಎಲ್ಲಾ ವಿಧದ ಬೆಳವಣಿಗೆ, ಕೇವಲ ಆಧ್ಯಾತ್ಮಿಕ ಒಂದಿಲ್ಲ, ಎಲ್ಲಾ ವಿಧದ ಬೆಳವಣಿಗೆ ಇವರು ಅಡ್ಡಿಯಾಗಿದ್ದಾರೆ. ಮುಕ್ತ ಆಕಾಶದಲ್ಲಿ ಹಾರಾಡದಂತೆ ನಮ್ಮನ್ನ ರೂಪಿಸಿಕೊಂಡಿದ್ದಾರೆ. ಆಕಾಶದಲ್ಲಿ ಮುಕ್ತವಾಗಿ ಸಂಚರಿಸುವಂತ ಪಕ್ಷಿಗೆ ನೋಡಿ, ಯಾವುದೇ ನಿರ್ಬಂಧಗಳಿಲ್ಲ, ನಿರ್ಭಯವಿಲ್ಲ, ಸ್ವಚ್ಛಂದವಾಗಿ ಎಲ್ಲೆಂದರಲ್ಲಿ ತಿರುಗಾಡ್ತಿದೆ. ಆದರೆ ನಾವು ಗಡಿಗಳನ್ನ ಗುರುತಿಸಿದ್ದೇವೆ, ಲಿಮಿಟೇಷನ್ಗಳನ್ನು ಮಾಡಿದ್ದೇವೆ. ಈ ಇದನ್ನ ಮೀರಿ ನಾವು ಬೆಳಿಬೇಕಾಗಿದೆ ಅಂತ ಹೇಳ್ತಾರೆ. ಮಾನಸಿಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯ ಮುಖ್ಯ ಇದೆ, ಆದರೆ ನಮಗೆ ಮಾನಸಿಕ ಆಗಲಿ ಆಧ್ಯಾತ್ಮಿಕ ಆಗಲಿ ಸ್ವಾತಂತ್ರ್ಯ ಇಲ್ಲವೇ ಇಲ್ಲ. ರಾತ್ರಿ ಆಗಸ್ಟಲ್ಲಿ ಮಿನುಗುವಂಥ ನಕ್ಷತ್ರಗಳನ್ನು ಇವರು ಎಂದಾದರೂ ನೋಡಿದ್ದಾರಾ? ದಿನವೆಲ್ಲ ಹೊಳೆಯುವ ಸೂರ್ಯನನ್ನು ಇವರು ನೋಡಿದ್ದಾರಾ? ಇಲ್ಲ, ಇವರು ಗಮನಿಸೋದಿಲ್ಲ. ಹಕ್ಕಿ ಪಿಕ್ಕಿಗಳ ಚಿಲಿಪಿ ನಾದ ಗೊತ್ತಾ ಇವರಿಗೆ? ಜುಳು ಜುಳು ಹರಿತಕ್ಕಂಥ ನೀರಿನ ರಭಸ, ರಮಣೀಯತೆ, ಈ ಕಾಡು ಅವರಿಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯನಾ? ಈ ಸೌಂದರ್ಯ, ಹೂವಿನ ಹರಳುವಿಕೆ, ಇವನ್ನೆಲ್ಲ ಎಲ್ಲಾದರೂ ಇವರು ನೋಡಿದ್ದಾರಾ? ಸಾಧ್ಯವೇ ಇವರಿಂದ? ಯಾಕಂದ್ರೆ ಇವರು ತಲೆ ತುಂಬ ನಾವು ದೊಡ್ಡವರು, ನಾವು ಧರ್ಮದ ಮುಖಂಡರು ಅಂತಕ್ಕಂಥ ಅಮಲು ತುಂಬಿಕೊಂಡಿದೆ. ಶಾಸ್ತ್ರಗಳನ್ನು ಇವರೇ ಮಾಡಿದ್ದಾರೆ, ಅನೇಕ ಗ್ರಂಥಗಳನ್ನು ಇವರೇ ಬರೆದಾರೆ. ಗ್ರಂಥಗಳನ್ನು ಬರೆದು, ಶಾಸ್ತ್ರಗಳನ್ನು ಬರೆದು ಇವರು ಮತ್ತೆ ಅದು ದೇವನಿರ್ಮಿತ ದೇವನಿರ್ಮಿತ ಅಂತ ಬೇರೆ ಹೆರಡ್ತಾ ಹೊರಟಿದ್ದಾರೆ. ದೇವರ ಪ್ರತಿಮೆಗಳನ್ನು ಕೂಡ ಇವರೇ ಮಾಡಿದ್ದಾರೆ. ಯಾರು ದೇವರು ಮಾಡ್ಲಿಕ್ಕೆ ಸಾಧ್ಯ ದೇವರ ಪ್ರತಿಮೆಗಳನ್ನ? ದೇವರನ್ನು ನೋಡಿದವರು ಯಾರು ಹಾಗಾದ್ರೆ? ಇವೆಲ್ಲ ಬೋಗಸ್ ಅಂತಕ್ಕಂಥ ಮಾತನ್ನ ಓಶೋ ಇಲ್ಲಿ ಒತ್ತಿ ಹೇಳ್ತಾರೆ. ಇದನ್ನ ಕೇವಲ ಒಂದು ವರ್ಷ, ಎರಡು ವರ್ಷ, ಸಾವಿರಾರು ವರ್ಷಗಳಿಂದ ಇವ್ರು ಮಾಡ್ತಾ ಬಂದಿದ್ದಾರೆ. ಇವರು ಇವುಗಳ ಮೂಲಕ ನಮ್ಮನ್ನು ಶೋಷಣೆ ಮಾಡ್ತಾ ಬಂದಿದ್ದಾರೆ. ಇವು ಪವಿತ್ರ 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 ಅಂತ ಹೇಳಿ ನಮ್ಮ ತಲೆಯೊಳಗೆ ಆ ಪಾವಿತ್ರ್ಯತೆ ಹೆಸರಿನಲ್ಲಿ ಪಾವಿತ್ರ್ಯತೆ ಹೆಸರಿನಲ್ಲಿ ನಮ್ಮನ್ನ ಮೋಸಗೊಳಿಸ್ತಾ ಇದ್ದಾರೆ. ಏನ್ ಹೇಳ್ತಾರೆ ಇವ್ರ ಬಗ್ಗೆ ಬಹಳ ಕೆಟ್ಟ ಮಾತಂದ್ರೆ, ಬಹುಶಃ ಜಗತ್ತಿನಲ್ಲಿ ಯಾವಾದ್ರೂ ಉದ್ಯೋಗಗಳಿವೆ, ಇಷ್ಟು ಕೀಳು ಮಟ್ಟಿನ ಉದ್ಯೋಗ ಇನ್ಯಾವುದು ಇರ್ಲಿಕ್ಕಿಲ್ಲ. ಬಹುಶಃ ವೇಶ್ಯಾವೃತ್ತಿಗಿಂತಲೂ ಅತ್ಯಂತ ಕೀಳಾದಂತೆ. ವೇಶ್ಯ ಕೂಡ ಪ್ರತಿಫಲವಾಗಿ ನಮಗೆ ಇನ್ನೇನಾದ್ರೂ ಕೊಡ್ಬೋದು, ಆದ್ರೆ ಇವರೇ ಇವರು ನಮಗೆ ಕೊಟ್ಟದ್ದು ನೀವು ಪಾತ್ಮ ಪಾಪಾತ್ಮರು, ನಿಮ್ಮ ಪಾಪವನ್ನು ಕಳೆದುಕೊಳ್ಳಿಕ್ಕೆ ನೀವು ಧಾರ್ಮಿಕ ಕೇಂದ್ರಗಳಿಗೆ ಬರಬೇಕು, ಅಲ್ಲಿ ಮಾತ್ರ ನಾವು ನಿಮಗೆ ಪಾಪಾತ್ಮರನ್ನ ಪುಣ್ಯಾತ್ಮರನ್ನಾಗಿ ಕಳಿಸ್ತೀವಿ ಅಂತ ಹೇಳ್ತಕ್ಕಂಥ ಈ ಬುಕಾಟಿ ಮಾತಿದೆಯಲ್ಲ, ಈ ಢೋಂಗಿ ಮಾತನ್ನ ಓಶೋ ಅವರು ಖಂಡ ತುಂಡವಾಗಿ ಖಂಡಿಸ್ತಾರೆ. ಒಂದ್ ಕಡೆ ಡಿ ವಿ ಜಿ ಅವರು ಬರೀತಾರೆ ನೋಡ್ರಿ, ಮೇಲೆ ನೋಡೆ ಕಣ್ಣ ತಣಿಪ, ಮೇಲೆ ನೋಡೆ ಕಣ್ಣ ತಲಿಪ, ನೀಲಿ ಪಟದಿ ವಿವಿಧ ರೂಪ, ಚಿತ್ರಗಳನ್ನು ಚಿತ್ರಿಸಿರುವ ಚಿತ್ರಕಲ್ಪನಾರ್. ಓಹ್, ಆ ವಿವಿಧ ರೀತಿಯ ಚಿತ್ರಗಳನ್ನು ಚಿತ್ರಿಸಿದಲ್ಲ, ಆ ಚಿತ್ರಕಲ್ಪ ಯಾರು ಅಂತಕ್ಕಂಥ ಪ್ರಶ್ನೆಯನ್ನ ಡಿ ವಿ ಜಿ ಅವರು ಕೂಡ ಎತ್ತಿದ್ದಾರೆ. ಜೊತೆಗೆ ನಮ್ಮ ನಾಡಿನ ರಾಷ್ಟ್ರಕವಿ ಕುವೆಂಪು ಅವರು ಕೂಡ ಹೇಳ್ತಾರೆ, ಸಿಲುಕದ ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರೈ ಲೋಕಹಿತಕ್ಕೆ, ಮತಿಯಿಂದ ದುಡಿಯಿರೈ ಲೋಕಹಿತಕ್ಕೆ. ಹಾಗೆ ನಮ್ಮ ಶರಣರು ಕೂಡ ಹೇಳ್ತಾರೆ, ಗಗನವೇ ಗುಂಡಿಗೆ, ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಸೂರ್ಯ ಚಂದ್ರರಿಬ್ಬರು ಪತ್ರೆ ಪುಷ್ಪ ನೋಡ ಅಂತ. ಈ ಆಕಾಶವನ್ನು ನೋಡ್ತಾ, ಪ್ರಕೃತಿಯನ್ನು ನೋಡ್ತಾ, ಪ್ರಕೃತಿಯಲ್ಲಿ ನಾವು ಒಂದಾಗಬೇಕು ಹೊರತು ಪ್ರಕೃತಿಯ ವಿರೋಧಿಗಳಾಗಿ ಕೇವಲ ನಾವು ನಮ್ಮ ಅಸ್ತಿತ್ವವನ್ನ ಗುಡಿಗಳಲ್ಲಿ, ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ಇತ್ಯಾದಿ ಇತ್ಯಾದಿ ದೇವ ಮಂದಿರಗಳಲ್ಲಿ ಹುಡುಕೋದು ತುಂಬಾ ಮೂರ್ಖತನದ ಕೆಲಸ ಆಗ್ತಂತ ಓಶೋ ರಜನೀಶ್ ಅವರು ಹೇಳ್ತಾರೆ.
ಈ ವಿಚಾರಗಳನ್ನ ನೀವು ಚಿಂತನಾತ್ಮಕವಾಗಿ ತೆಗೆದುಕೊಂಡು ಆಲೋಚನೆ ಮಾಡ್ರಿ. ಮನುಷ್ಯನಿಗೆ ಆಲೋಚನೆ ಮಾಡುವಂತಹ ಶಕ್ತಿ ಆ ಮಿದುಳಿಗೆ ಇದೆ. ಹಾಗಾಗಿ ನೀವು ಆಲೋಚನೆ ಮಾಡ್ತಿರ್ತಾನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.